ನಮಸ್ತೆ ವೀಕ್ಷಕರೇ, brahmarshi daivarata ಗೋಶಾಲೆಗೆ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಹಸುಗಳೆಲ್ಲವೂ ಕೂಡ ಸ್ವಚ್ಛಂದವಾಗಿ ಗೋಶಾಲೆಯ ಹೊರಾಂಗಣದಲ್ಲಿ ಬೆಟ್ಟದಲ್ಲಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಮೇವನ್ನ ಹುಡುಕಿ ಒಳ ಒಳಗೆ ಹೋಗಿರೋದನ್ನ ನೀವು ನೋಡ್ಬೋದು. ಈ ಬೆಟ್ಟದ ಒಳಭಾಗದಲ್ಲಿ ಪೂರ್ತಿ ಒಳಕ್ ಹೋಗಿ ಎಲ್ಲವೂ ಮೇಯ್ತಾ ಇದ್ದಾವೆ. ಎಲ್ಲ ಹಸುಗಳು ನೋಡಿ, ಬಯಲು ಪೂರ್ತಿ ಖಾಲಿಯಾಗಿದೆ. ಎಲ್ಲರೂ ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋಗಿ ಕೆಲವು ಆಟ ಆಡ್ತಾ ನಿಂತಿದೆ, ಕೆಲವು ಮೈ ತರಿಸ್ಕೊಳ್ತಾ ಇದೆ, ಕೆಲವು ಆಹಾರವನ್ನು ಹುಡುಕಿ ತಿಂತಾ ಇದೆ. ಈ ರೀತಿ ಮೈ ಮೇಲೆ ಚಿಟ್ಟೆ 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 ಇರುವಂತದ್ದನ್ನ ಕಾಬ್ರಿ ಅಂತ ಹೇಳ್ತಾರೆ. ಗುಜರಾತಿನ ಪ್ರಾಂತ್ಯದಲ್ಲಿ ಕಾಣಬರುವಂತಹ ಈ gir ಜಾತಿಯ ಕಾಬ್ರಿ ಹಸುಗಳು ಕೂಡ ನಮ್ಮ ದೇಸಿ ಹಸುವಿನ ತಳಿಯಾಗಿದ್ದಾವೆ. ಇವು ಅತ್ಯಂತ ಬಲಿಷ್ಠವಾಗಿರುತ್ತೆ. ಹಾಗೆ ಭಾವನಾತ್ಮಕವಾದ ಸಂಬಂಧವನ್ನು ಮನುಷ್ಯರೊಟ್ಟಿಗೆ ತುಂಬಾ ಆಳವಾಗಿ ಬೆಳೆಸಿಕೊಳ್ಳುತ್ತವೆ. ಹೊತ್ತಿಗೆ ಆರರಿಂದ ಎಂಟು ಲೀಟರ್ ತನಕ, ಇನ್ನು ಕೆಲವು ಹೊತ್ತಿಗೆ ಹತ್ತು ಲೀಟರ್ ತನಕ ಕೂಡ ಹಾಲನ್ನ ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿರ್ತದೆ. ಆದ್ರೆ ರೈತರೇನಾದ್ರೂ ಇದನ್ನ ಸಾಕುವಲ್ಲಿ ಆಸಕ್ತರಿದ್ದಾಗ ಇದಕ್ಕೆ ಮೇವಿನ ಅಗತ್ಯ ಕೂಡ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲದೆ ಇವುಗಳು ನಮ್ಮ ಉತ್ತರ ಭಾಗದವು ಆಗಿರೋದ್ರಿಂದ ದಕ್ಷಿಣ ಭಾಗಕ್ಕೆ ಬಂದಾಗ ಅವುಗಳ ಬಗ್ಗೆ ವಿಶೇಷ ಕಾಳಜಿಯನ್ನ ನೀಡೋದು ಕೂಡ ಅಷ್ಟೇ ಅತ್ಯಗತ್ಯವಾಗಿರುತ್ತೆ. ಈಗ malenadu gidda ಅಂತಹ ಒಂದು ಚಿಕ್ಕ ತಳಿಯ ಹಸುಗಳನ್ನ ಏನ್ ನೋಡ್ತಾ ಇದ್ದೀರಾ, ಅವು ತುಂಬಾ ಕಡಿಮೆ ಮೇಂಟೆನೆನ್ಸ್ ಅಲ್ಲಿ ತುಂಬಾ ಆರಾಮದಾಯಕವಾಗಿ ಹೆಚ್ಚಿಗೆ ಆ ಹಣಕಾಸಿನ ಆರ್ಥಿಕ ಸಮಸ್ಯೆ ಇಲ್ಲದೆ ನೀವು ಸಾಕಬಹುದು. ಆ gir ಹಸುಗಳನ್ನ ಸಾಕುವಾಗ ನಿಮ್ಮಲ್ಲಿ ಒಂದು ಹಣಕಾಸಿನ ಅಗತ್ಯ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅವುಗಳಿಗೆ ಮೇವುಗಳ ಅಗತ್ಯ ಮಲೆನಾಡು ಗಿಡ್ಡಕ್ಕೆ ಕಂಪೇರ್ ಮಾಡಿದಾಗ ಜಾಸ್ತಿ ಬೇಕಾಗುವಂಥದ್ದು. ಕಾಬ್ರಿ ಅಂತ ಈ ಕಾಬ್ರಿ ಹಸು, ಕಾಬ್ರಿ ತಳಿ ತುಂಬಾ ಅದ್ಭುತವಾದಂತಹ ಒಂದು ತಳಿ. ಅಷ್ಟೇ ಸಭ್ಯವಾಗಿಯೂ ಇರುತ್ತೆ ಅವು. ಯಾವುದೇ ರೀತಿಯಲ್ಲಿ ತೊಂದರೆಯನ್ನ ಕೊಡಲ್ಲ, ಯಾವುದೇ ರೀತಿಯಲ್ಲಿ ಹಾಯೋದಿಲ್ಲ, ತೊಂದರೆಯನ್ನ ಕೊಡದೆ ತುಂಬಾ ಸಭ್ಯವಾದ ರೀತಿಯಲ್ಲಿ ಇರುವಂತಹ ತಳಿಗಳಲ್ಲಿ ಒಂದು. ಇಲ್ಲಿ ಲಕ್ಷ್ಮಿ ಅಂತ ಏನ್ ನೀವು ನೋಡ್ತಾ ಇದ್ದೀರಾ, ಬಿಳಿಯ ಬಣ್ಣದ ಸಂಪೂರ್ಣವಾದಂತಹ ಶ್ವೇತವರ್ಣ ಇರುವಂತಹ ಹಸು ನೀವು ನೋಡ್ಬೋದು. ಆ ಕಿವಿ ಯಾವಾಗ ಹೀಗೆ ಜೋತು ಬಿಡುತ್ತೆ ಕೆಳಗಡೆ, ಅದು gir ಜಾತಿಯ ಒಂದಿದು. ಇಲ್ಲಿ ಸಂಪೂರ್ಣವಾದ ಬಿಳಿಯ ಬಣ್ಣದ ತಳಿ, ಇದು ಕೂಡ ಒಂದು ಈ ಘೀರಲ್ಲಿಯೇ ಸಂಪೂರ್ಣವಾದಂತಹ ಬಿಳಿ ಬಣ್ಣದಲ್ಲಿ. ಈ ಸಂಪೂರ್ಣ ಬಿಳಿ ಬಣ್ಣ ಇದ್ದು ಕಾಲುಗಳಿಗೆ ಇದ್ರಲ್ಲಿ ಇರುವಂತದ್ದು ಒಂದು ಲಿಲಿಡಿ ಆ ಜಾತಿಯಲ್ಲೂ ಹಾಗೆ ಬರುತ್ತೆ. ಆದ್ರೆ ಲಿಲಿಡಿಯಲ್ಲಿ ಏನಿರುತ್ತೆ ಅಂದ್ರೆ ಮುಖ, ಕಾಲು ಹ್ಮ್ ಮತ್ತು ಬಾಲದ ತುದಿ ಕಪ್ಪಾಗಿರುತ್ತೆ. ಆದ್ರೆ ಈ ಶ್ವೇತವರ್ಣದಲ್ಲಿ ಏನಂತಂದ್ರೆ ಸಂಪೂರ್ಣವಾಗಿ ಬಿಳಿಯಾಗಿರುತ್ತೆ. ಬಾಲ, ಕೊಂಬು, ಕಿವಿ, ದೇಹ ಎಲ್ಲವೂ ಕೂಡ ಬಿಳಿ ಬಣ್ಣದಲ್ಲೇ ಇರುತ್ತೆ. ಈ ಲಕ್ಷ್ಮಿಯಲ್ಲಿ ನೀವು ನೋಡ್ಬೋದು. ಹೀಗೆ ಜಾನುವಾರುಗಳಲ್ಲಿ ಕೂಡ ಹಲವಾರು ಪ್ರಭೇದಗಳಿದ್ದು, ದೇಸಿ ತಳಿಗಳಲ್ಲಿ ಎಷ್ಟೊಂದು ತಳಿಗಳು ಈಗ ವಿನಾಶದ ಅಂಚಿನಲ್ಲಿದ್ದಾವೆ. ಹಾಗಾಗಿ ನಾವೆಲ್ಲರೂ ಸೇರಿ ಮತ್ತೆ ಪುನಃ ದೇಸಿ ತಳಿಗಳನ್ನ ಕಾಪಾಡುವತ್ತ, ಆ ದೇಸಿ ಒಂದು ತಳಿಯ ಒಂದು ಅಭಿವೃದ್ಧಿಯತ್ತ ಕೆಲಸವನ್ನ ಮಾಡೋಣ. ನಮ್ಮ ಒಂದು ಪ್ರಯತ್ನ ಅನ್ನುವಂಥದ್ದು ಈ ದೇಸಿ ತಳಿಗಳನ್ನ ಉಳಿಸುವಲ್ಲಿ, ಅವುಗಳ ತಳಿಗಳನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವಲ್ಲಿ ಸಹಾಯ ಆಗ್ಬೇಕು ಅನ್ನೋದೇ ಒಂದು ಉದ್ದೇಶ. ಇಲ್ಲೇ ಇದರಲ್ಲಿ ನೀವು ನೋಡ್ತಿದ್ದೀರಾ, ಇದು ಪಂಚಪರ್ಣಿ ಅನ್ನುವಂಥ ಸಸ್ಯ. ಪೂರ್ತಿಯಾಗಿ ಇದೆಲ್ಲ ಈಗ ಹಣ್ಣುಗಳಾಗತ್ತೆ, ಚಿಕ್ಕ ಚಿಕ್ಕ ಕಾಯಿಗಳಾಗಿದೆ. ಪಂಚಪರ್ಣಿ ಅನ್ನುವಂಥದ್ದು ಒಂದು ಔಷಧೀಯ ಸಸ್ಯ. ಇಂಥ ಔಷಧೀಯ ಸಸ್ಯಗಳನ್ನ ಈಗ ಅವು ಮೇಯೋದ್ರಿಂದ ಅವುಗಳ ಹಾಲಿನಲ್ಲಿ ಕೂಡ ಈ ಗುಣ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಪಂಚಪರ್ಣಿ ಸಸ್ಯ ಅನ್ನುವಂಥದ್ದು ಶೀತ, ಕೆಮ್ಮು, ನೆಗಡಿ, ಜ್ವರ ಮುಂತಾದ ಸಮಸ್ಯೆಗಳಿಗೆ ಅತ್ಯುತ್ತಮವಾದಂತಹ ಔಷಧಿ. ಅಷ್ಟೇ ಅಲ್ಲದೆ ಈ ಪಂಚಪರ್ಣಿಯನ್ನ ಹಣ್ಣುಗಳನ್ನ ಒಂದು ಆಸವ ಅರಿಷ್ಟಗಳನ್ನ ಬೇಗ ಫರ್ಮೆಂಟ್ ಮಾಡ್ಲಿಕ್ಕೆ ಕೂಡ ಬಳಕೆ ಮಾಡಲಾಗತ್ತೆ. ಹೀಗೆ ನಮ್ಮ ಒಂದು ಗೋಶಾಲೆಯ ಗೋಮಾಳದ ನೋಟವನ್ನ ನೀವು ನೋಡಿದ್ರಿ. ಈಗಾಗ್ಲೇ ನಿಮ್ಗೆಲ್ಲ ತಿಳಿದಿರೋ ಹಾಗೆ ಐದು ಮುಕ್ತ ಗೋಶಾಲೆಗಳು ನಮ್ಮ ಸಸ್ಯ ಸಂಜೀವಿನಿಯ brahmarshi daivarata ಗೋಶಾಲೆಯಲ್ಲಿ ಇದೆ. ಹಾಗೇನೆ ಇದು ಒಳಗಿರುವಂತಹ, ಅಂದ್ರೆ ಯಾವ ಹಸುಗಳು ಕಟ್ಟಿರೋದನ್ನ ನೀವು ನೋಡ್ತಿರೋ ಆ ಎಲ್ಲ ಹಸುಗಳು ಪ್ರತಿನಿತ್ಯ ಹೀಗೆ ಹೊರಗಡೆ ಬಂದು ಬೆಟ್ಟದಲ್ಲಿ ಸ್ವಚ್ಛಂದವಾಗಿ ಮೇಯ್ದು ಆರೋಗ್ಯಕ್ಕೂ ಆಹಾರಕ್ಕೂ ಎರಡಕ್ಕೂ ವ್ಯವಸ್ಥೆಯನ್ನ ಮಾಡಿಕೊಂಡು ಮತ್ತೆ ಪುನಃ ಮಧ್ಯಾಹ್ನದ ನಂತರದಲ್ಲಿ ಮನೆಗೆ ಹೋಗುವಂತ ಒಂದು ಪ್ರಕ್ರಿಯೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಇರುವಂಥದ್ದು. ಹಾಗಾಗಿ ವಿಡಿಯೋವನ್ನ ಇಲ್ಲಿ ತನಕ ತಾಳ್ಮೆಯಿಂದ ನೋಡಿದ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಗೋವುಗಳೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿಯ ತನಕ ನಮಸ್ಕಾರ.